ಪುತ್ತೂರು ನೆಹರು ನಗರದ ನೂತನ ರೈಲ್ವೆ ಮೇಲ್ಸೇತುವೆಗೆ ದಕ್ಷಿಣ ಕನ್ನಡ ಜಿಲ್ಲಾ ಸಂಸದ ನಳಿನ್ ಕುಮಾರ್ ಕಟೀಲ್ ಅಧಿಕೃತವಾಗಿ ಚಾಲನೆ ನೀಡಿದ್ದಾರೆ. ಭಾರತ ಮಾತೆಗೆ ಪುಷ್ಪಾರ್ಚನೆ ಮಾಡಿದ ಬಳಿಕ ಮೇಲ್ಸೇತುವೆ ಕಾಮಗಾರಿ ವೀಕ್ಷಿಸಿದ ನಳಿನ್ ಕುಮಾರ್ ಕಟೀಲ್ ಮಾಧ್ಯಮಗಳ ಜೊತೆ ಮಾತನಾಡಿ, ಮೇಲ್ಸೇತುವೆ ಅಗಲಗೊಳಿಸಬೇಕೆಂಬುದು ಬಹು ಸಮಯಗಳ ಬೇಡಿಕೆಯಾಗಿತ್ತು. ದಿನಂಪ್ರತಿ ಸಾವಿರಾರು ವಿದ್ಯಾರ್ಥಿಗಳು ಸಂಚರಿಸುವ ಸೇತುವೆಯನ್ನ ಅಭಿವೃದ್ಧಿಪಡಿಸಬೇಕು ಅಂತ ವಿವೇಕಾನಂದ ವಿದ್ಯಾಸಂಸ್ಥೆಯಿಂದಲೂ ಮನವಿಯನ್ನ ಸಲ್ಲಿಸಲಾಗಿತ್ತು. ಬೇಡಿಕೆಗೆ ಸ್ಪಂದಿಸಿದ ಪ್ರಧಾನಿ ನರೇಂದ್ರ ಮೋದಿ, ರೈಲ್ವೆ ಸಚಿವ ಅಶ್ವಿನ್ ವೈಷ್ಣವ್ ಅವರಿಗೆ ಕೃತಜ್ಞತೆ ಸಲ್ಲಿಸುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಸಂಜೀವ ಮಠಂದೂರು, ನಗರಸಭಾ ಮಾಜಿ ಅಧ್ಯಕ್ಷ ಕೆ ಜೀವಂಧರ್ ಜೈನ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಬಹಳ ವರ್ಷದ ಬೇಡಿಕೆ ಇರತಕ್ಕಂಥ ಮಂಗಳೂರು ಪುತ್ತೂರು ನಗರಕ್ಕೆ ಸಮಸ್ಯೆ ಆಗಿರ್ತಕ್ಕಂಥ ಎರಡು ಮೇಲ್ಸೇತುವೆಗಳು, ಒಂದು APMCಯಲ್ಲಿ ಇರ್ತಕ್ಕಂಥ ಮೇಲ್ಸೇತುವೆ, ಇನ್ನೊಂದು ವಿವೇಕಾನಂದ ಮೇಲ್ಸೇತುವೆ, ಬಹುದಿನಗಳ ಬೇಡಿಕೆಯಾಗಿತ್ತು. ಇವತ್ತು ವಿವೇಕಾನಂದ ವಿದ್ಯಾಸಂಸ್ಥೆ ಅತಿ ದೊಡ್ಡದಾಗಿರ್ತಕ್ಕಂಥ ವಿದ್ಯಾಸಂಸ್ಥೆ, ಸಹಸ್ರಾರು ವಿದ್ಯಾರ್ಥಿಗಳು ಅಧ್ಯಯನಕ್ಕೆ ಬರತಕ್ಕಂಥ ಒಂದು ಕ್ಷೇತ್ರ. ಅದರ ಮಧ್ಯೆ ಇದು ಉಪ್ಪಿನಂಗಡಿ ಕ್ಷೇತ್ರ, RTO ಪ್ರದೇಶಗಳಲ್ಲಿ ಹೋಗತಕ್ಕಂಥ ರಸ್ತೆಯೇ ಹೌದು. ಒಂದು ಬೈಪಾಸ್ ರಸ್ತೆ ಇದ್ದಾಗೆ ಪುತ್ತೂರಿಗೆ ಇದೊಂದು ಬೈಪಾಸ್ ರಸ್ತೆ. ಹಾಗಾಗಿ ವಿವೇಕಾನಂದದ ಮೇಲ್ಸೇತುವೆ ಬೇಕು ಅನ್ನತಕ್ಕಂಥದ್ದು ಬಹಳ ವರ್ಷದ ಬೇಡಿಕೆ ಆಗಿತ್ತು, ಬಹಳ ದಿನಗಳಿಂದ ಬೇಡಿಕೆ ಆಗಿತ್ತು. ಇಲ್ಲಿ ನಮ್ಮ ಜೀವಂಧರ್ ಜೈನ್ ಅವರು ನಗರಸಭೆ ಅಧ್ಯಕ್ಷ ಆಗಿದ್ದಾಗ, ಬೂಡಾದ ಅಧ್ಯಕ್ಷ ಆಗಿ ಅಶೋಕಣ್ಣ ಇದ್ದಾಗ, ವಿಶೇಷವಾಗಿ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿ ಸಂಜೀವ ಮಠಂದೂರು ಇದ್ದಾಗ ವಿವೇಕಾನಂದದವರ ಒಂದು ಬೇಡಿಕೆಯ ಮೇಲೆ ಇದನ್ನು ಮೇಲ್ಸೇತುವೆ ಮಾಡಬೇಕು ಅಂತ ಹೇಳುವಂಥ ಪ್ರಯತ್ನಗಳಾಗಿತ್ತು. ಆದರೆ ರೈಲ್ವೆ ಇಲಾಖೆಯಲ್ಲಿ ಇದಕ್ಕೆ ಅನುಮೋದನೆಗಳು ಕಷ್ಟ. ಯಾಕೆಂದರೆ ರೈಲ್ವೆ ಇಲಾಖೆ 50-50 ಮಾಡ್ತಕ್ಕಂಥ, 50% ರಾಜ್ಯ ಸರ್ಕಾರಕ್ಕೂ ಆಗಬೇಕು, 50% ಕೇಂದ್ರ ಸರ್ಕಾರ. ಆದರೆ ವಿಶೇಷವಾಗಿ ಮುತುವರ್ಜಿಯನ್ನು ತಗೊಂಡು ಇದನ್ನು ಮಾಡಬೇಕು ಅಂತ ಸಂಜೀವಣ್ಣ ನನ್ನ ಬೆನ್ನು ಬಿದ್ದಿದ್ದರು. ಆ ಸಂದರ್ಭದಲ್ಲಿ ನಾವು ಪ್ರಧಾನಮಂತ್ರಿಗಳಿಗೆ ಮಾತುಕತೆ ಮಾಡಿ, ವಿಶೇಷವಾಗಿ ವೈಷ್ಣವ್ ಅವರು ರೈಲ್ವೆ ಸಚಿವರಾದ ಮೇಲೆ ಅವರು ಇದಕ್ಕೆ ಒಂದು ಒಪ್ಪಿಗೆಯನ್ನು ಕೊಟ್ಟರು. ಮತ್ತು ಇದಕ್ಕೆ ಪೂರ್ಣವಾಗಿರತಕ್ಕಂಥ ಅನುದಾನಗಳನ್ನು ಕೇಂದ್ರ ಸರ್ಕಾರವೇ ಭರಿಸಬೇಕು ಅಂತ ಹೇಳಿದಾಗ ಬಹಳ ಸಂತೋಷಪೂರ್ವಕವಾಗಿ ಇದೊಂದು ವಿದ್ಯಾರ್ಥಿಗಳ ಉಪಯೋಗಕ್ಕೆ ಆಗುವಂಥದ್ದು, ಇದೊಂದು ವಿದ್ಯಾಸಂಸ್ಥೆಗೆ ಹೋಗತಕ್ಕಂಥ, ಶಿಕ್ಷಣ ಸಂಸ್ಥೆಗೆ ಹೋಗತಕ್ಕಂಥದ್ದು ಅನ್ನುವಂಥ ವಿಶೇಷ ಮುತುವರ್ಜಿಯಿಂದ ನಮ್ಮ ದೇಶದಲ್ಲೇ 5 ಕೋಟಿ ರೂಪಾಯಿ ಪೂರ್ಣ ಹಣವನ್ನು ಹಾಕಿ ಮಾಡಿರತಕ್ಕಂಥ ಮೇಲ್ಸೇತುವೆ ಈ ಮೇಲ್ಸೇತುವೆ ಕಾಮಗಾರಿಗೆ ಶಿಲಾನ್ಯಾಸವನ್ನು 6 ತಿಂಗಳ ಹಿಂದೆ ನಾವು ಮಾಡಿದ್ದೇವೆ. ಆಗಲೇ ನಾವು ಗುತ್ತಿಗೆದಾರರಿಗೆ ಒಂದು ಮನವಿಯನ್ನು ಮಾಡಿದ್ದೆವು, ಶೀಘ್ರಾತಿ ಶೀಘ್ರ ಮಾಡಬೇಕು ಅನ್ನೋ. ಧಾತ್ರಿ ಕನ್ಸ್ಟ್ರಕ್ಷನ್ ಅನ್ನತಕ್ಕಂಥ ಸಂಸ್ಥೆ, ಇನ್ಫ್ರಾಸ್ಟ್ರಕ್ಚರ್ ಅನ್ನತಕ್ಕಂಥ ಸಂಸ್ಥೆ ಇದನ್ನು ಮಾಡಿದೆ. ಬಹಳ ಚೆನ್ನಾಗಿರ್ತಕ್ಕಂಥ ಮೇಲ್ಸೇತುವೆಯನ್ನು ಆ ಸಂಸ್ಥೆಯವರು ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸಮಯಕ್ಕೆ ಪೂರಕವಾಗಿ, ಸಮಯದ ಮಿತಿ ಒಳಗಡೆ ಹೇಳಿದ್ರೆ ಹತ್ತಾರು ಸಮಸ್ಯೆಗಳಿದ್ದಾವೆ. ರಸ್ತೆಯನ್ನು ಇನ್ನೊಂದು ಕಡೆ ಮಾಡಿ ಡೈವರ್ಟ್ ಮಾಡತಕ್ಕಂಥದ್ದು, ಇದರೊಳಗೆ ಇರ್ತಕ್ಕಂಥ ಕಾಮಗಾರಿಗೆ ಅಡೆತಡೆಗಳು ಬರ್ತಕ್ಕಂಥ ಇದೆಲ್ಲವನ್ನು ಮಾಡತಕ್ಕಂಥ ಕೆಲಸ ಮಧ್ಯೆಯೂ ಅವರು ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ. ಸುಮಾರು 6 ತಿಂಗಳ ಕಾಲಾವಕಾಶದಲ್ಲಿ ಒಂದು ಅತ್ಯುನ್ನತವಾಗಿರ್ತಕ್ಕಂಥ ಮೇಲ್ಸೇತುವೆ ಇದಾಗಿದೆ. ಈಗಾಗಲೇ APMCಯ ಇದನ್ನು ಕಳೆದ ವರ್ಷ ನಾನು ಮತ್ತು ಸಂಜೀವಣ್ಣ ಇದ್ದಾಗ ಉದ್ಘಾಟನೆ ಮಾಡಿದ್ದೇವೆ. ಹಾಗೆ ಪುತ್ತೂರಿನ ಬಹುದಿನಗಳ ಬೇಡಿಕೆಯನ್ನು ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರು ಮತ್ತು ಅಶ್ವಿನಿ ವೈಷ್ಣವ್ ಅವರು ಮಾಡಿದ್ದಾರೆ. ಇವತ್ತು ಜನಕ್ಕೆ ಹೋಗಲಿಕ್ಕೆ ದಾರಿಯನ್ನು ಬಿಡುಗಡೆ ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ಇವರು ಮಾಡಿದ್ದಾರೆ. ನಾನು ಮತ್ತು ಸಂಜೀವಣ್ಣ ಇವತ್ತು ಜೀವನ್ಧರ್ ಜೈನ್, ಅಶೋಕಣ್ಣ ಎಲ್ಲ ಸೇರಿಕೊಂಡು ಇದನ್ನು ವಿಸಿಟ್ ಅಷ್ಟೇ ಮಾಡಿದ್ದೇವೆ. ಇದರ ತಪಾಸಣೆಯನ್ನು ಮಾಡಲಿಕ್ಕೆ ಬಂದಿದ್ದೇವೆ. ಹೇಗಾಗಿದೆ ಕಾಮಗಾರಿ, ಜನರಿಗೆ ಇದನ್ನು ಬಿಡುಗಡೆ ಮಾಡಿದ್ದಾರೆ. ಕಂಪನಿಯವರೇ ಇದನ್ನು ಬಿಟ್ಟುಕೊಟ್ಟಿದ್ದಾರೆ. ಎಲ್ಲ ವಾಹನಗಳು ಹೋಗ್ತಾ ಇದ್ದಾವೆ. ಕಾನೂನು ನೀತಿ ಸಂಹಿತೆ ಇರೋದ್ರಿಂದ ಇದನ್ನು ಉದ್ಘಾಟನೆ ಮಾಡೋದು ಬೇಡ ಅಂತ ಹೇಳಿ ನಾವು ಇವತ್ತು ಬಂದಿದ್ದೇವೆ. ಸಂತೋಷವಾಗಿ ಇವತ್ತು ವಿವೇಕಾನಂದ ಎಲ್ಲ ವಿದ್ಯಾರ್ಥಿಗಳು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಅವರಿಗೆ ಭಾಳ ಖುಷಿಯಾಗಿದೆ, ಇದು ನಮಗೆ ಹೋಗತಕ್ಕಂಥ ನೆರವೇ. ಹಾಗಾಗಿ ಅವರು ಭಾರತ್ ಮಾತೆಯ ಭಾವಚಿತ್ರವನ್ನು ತಂದು ನಿಲ್ಲಿಸಿದ್ದಾರೆ. ಅದಕ್ಕೆ ಪುಷ್ಪಾರ್ಚನೆ ಮಾಡಿ ಅವ್ರಿಗೆ ಹೋಗಲಿಕ್ಕೆ ಅವಕಾಶಗಳು, ವಿವೇಕಾನಂದ ವಿದ್ಯಾಸಂಸ್ಥೆಗಳ ಅವಕಾಶಗಳನ್ನು ನಾವು ಮಾಡಿಕೊಟ್ಟಿದ್ದೇವೆ. ಹಾಗಾಗಿ ಪುಷ್ಪಾರ್ಚನೆಯನ್ನು ಮಾಡಿ ಇದರ ವಿಸಿಟನ್ನು ಮಾಡಿದ್ದೇನೆ. ಚೆನ್ನಾಗಿ ಆಗಿದೆ ಕಾಮಗಾರಿಗಳು ಅಂತ ನನಗೆ ಅನಿಸುತ್ತೆ. ಸ್ವಲ್ಪ ಕಾಮಗಾರಿ ಉಳಿದಿದೆ, ಅದನ್ನು ಪೂರ್ತಿ ಮಾಡ್ತಾರೆ. ನಾನು ವಿಶೇಷವಾಗಿ ನರೇಂದ್ರ ಮೋದಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ, ವೈಷ್ಣವ್ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ ಮತ್ತು ಈ ಗುತ್ತಿಗೆ ಕೆಲಸವನ್ನು ಮಾಡಿರ್ತಕ್ಕಂಥ ಧಾತ್ರಿ ಇನ್ಫ್ರಾಸ್ಟ್ರಕ್ಚರ್ ಮತ್ತು ಎಲ್ಲ ಅಧಿಕಾರಿಗಳಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.